ಸ್ಕೂಲ್ 8ನೇ ವಾರ್ಷಿಕೋತ್ಸವಕ್ಕೆ ಇವತ್ತು ನನ್ನ ಚೀಫ್ ಗೆಸ್ಟ್ ಆಗಿ ಗೋವಿಂದೇಗೌಡರು ಕರೆದಿರೋದು ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಒಳ್ಳೆಯ ಒಂದು ಸಂಸ್ಥೆ ಇದು. ಒಂದಷ್ಟು ಜನಕ್ಕೆ ಎಜುಕೇಶನ್ ಇಂಪಾರ್ಟ್ ಮಾಡ್ತಾ ಇದ್ದಾರೆ. So I wish more strength, may God give him more power to. ತುಂಬಾ ಒಳ್ಳೆ ಒಂದು ಮುಂದಾಲೋಚನೆ ಇದೆ ಗೋವಿಂದೇಗೌಡರಿಗೆ. ಗೋವಿಂದೇಗೌಡರು ಅನ್ನೋ ಹೆಸರಲ್ಲೇ ತುಂಬಾ ಪವರ್ ಇದೆ ಅಂತ ನಾನು ಮೊನ್ನೆ ಹೇಳ್ತಾ ಇದ್ದೆ. ನಮ್ಮ ತಾತನ ಹೆಸರು ಎಚ್.ಜಿ. ಗೋವಿಂದೇಗೌಡರು ಅಂತ. ಸೊ ಶಿಕ್ಷಣ ಕ್ಷೇತ್ರದಲ್ಲಿ ಅವರು 4 ಟರ್ಮು ಶಿಕ್ಷಣ ಮಂತ್ರಿಗಳಾಗಿದ್ದರು. ಅವ್ರ ಟರ್ಮ್ ಅಲ್ಲಿ ಅವ್ರದ್ದು ಕ್ಷೇತ್ರದಲ್ಲಿ ಸುಮಾರು 1.5 ಲಕ್ಷ ಜನ ಟೀಚರ್ಸ್ನ ಫ್ರೀಯಾಗಿ ಅಪಾಯಿಂಟ್ ಮಾಡಿದ್ರು. ಅಂದ್ರೆ ಅವರ ವೃತ್ತಿಗೆ ಅವರು ನಿಷ್ಠೆಯಿಂದ ಕೆಲಸ ಮಾಡಿ ತುಂಬಾ ಕಷ್ಟಪಟ್ಟು ಕೆಲಸ ಮಾಡೋರು. ಅಂತವ್ರು ಇವತ್ತು ನಾವು ಬೆರಳೆಣಿಕೆಯಲ್ಲಿ ನಾವು ಇವತ್ತಿಲ್ವೇ ಇಲ್ಲ ಪ್ರಾಯಶಃ. ಸೊ ಎನಿವೇಸ್, ಹಾಗೆ ಹೇಳ್ತಾ ಇದ್ದೆ ಗೋವಿಂದೇಗೌಡರಿಗೆ, ನೀವು ಮಾಡ್ತಿರೋದು ತುಂಬಾ ಒಳ್ಳೆ ಕೆಲಸ, ಹೀಗೆ ನಿಮಗೆ ತುಂಬಾ ಸ್ಟ್ರೆಂತ್ ಇರಲಿ. Education institution is very divine job. So ಹಾಗಾಗಿ ಇನ್ನಷ್ಟು ಶಕ್ತಿ ಕೊಡಲಿ, ದೊಡ್ಡ ಮಟ್ಟದಲ್ಲಿ ತುಂಬಾ ಚೆನ್ನಾಗಿ ಬೆಳೀಲಿ ಅಂತ ನಾನು ಆಶಿಸ್ತೇನೆ.
ಯುವಕರಿಗೆ ಏನು ಹೇಳ್ತೀರಿ?
ವಿದ್ಯಾರ್ಥಿಗಳಿಗೆ ಸಂದೇಶ ಕೊಡೋಷ್ಟು ದೊಡ್ಡವನಲ್ಲ ನಾನು, ಇನ್ನೂ ನಾನು ಒಬ್ಬ ಸ್ಟೂಡೆಂಟು. ಹಾಗಾಗಿ ಅದೇ ಒಂದು message as to always be gratitudinal to your parents. ಒಂದು ಕೃತಜ್ಞತೆ ಇರಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ತಂದೆ ತಾಯಿಯವರು ತುಂಬಾ ಕಷ್ಟಪಡೋದು ಮಕ್ಕಳ ಎಜುಕೇಶನ್ಗೋಸ್ಕರ ಫಸ್ಟ್ ಫೋರ್ಮೋಸ್ಟ್. ಆಮೇಲೆ ಎಲ್ಲ ರೀತಿ ಕಷ್ಟಪಡ್ತಾ ಇರ್ತಾರೆ ಪಾಪ, ಅದನ್ನ ಹಂಚ್ಕೊಳ್ಳೋದು ಇಲ್ಲ. ಇವತ್ತು ಒಂದು ಯಾವುದೋ ಒಂದು ಒಳ್ಳೆ ಒಳ್ಳೆ ಮಟ್ಟದಲ್ಲಿ ಬೆಳೆದಾಗ ನಾವು ಅದನ್ನೆಲ್ಲ ನೆನ್ಸ್ಕೊಳೋ ಒಂದು ಸಂದರ್ಭ ಬರುತ್ತೆ. ಹಾಗಾಗಿ ಎಲ್ಲ ಪ್ರತಿಯೊಂದು ಮಕ್ಕಳು ಅವರ ತಂದೆ ತಾಯಿಗೆ ಫಸ್ಟ್ thank you ಹೇಳೋದು ಕಲೀರಿ. ಹಾಗೆ ನಮ್ಮ ಟೀಚರ್ಸ್, ಅಧ್ಯಾಪಕರಾಗ್ಲಿ, ನಮ್ಮ ಮ್ಯಾನೇಜ್ಮೆಂಟ್ ಅವ್ರಿಗೆಲ್ಲರಿಗೂ ಒಂದು ಕೃತಜ್ಞತೆ ಸಲ್ಲಿಸಿ ಅಂತ ನಾನು ಕೇಳ್ಕೊತೀನಿ. Wonderful intriguing question sir. ಯಾಕಂದ್ರೆ ಇದು ಎಲ್ರಿಗೂ ಕೈ ಹಿಡಿಬೇಕು ಅಂತ ಒಂದು ಬಯಕೆ ಇರುತ್ತೆ. ಸೊ ಬೇಸಿಕ್ ಎಜುಕೇಶನ್ ಏನಿದೆ ಅದನ್ನ ಕ್ವಾಲಿಫಿಕೇಶನ್ ನಾವು ಕಂಪ್ಲೀಟ್ ಮಾಡಾದ್ಮೇಲೆ ಒಂದು ಧೈರ್ಯ ಬರುತ್ತೆ. ಇಲ್ಲ it's a bubble on the water surface. ಎಷ್ಟೋ ಜನ ಬರ್ತಾರೆ, ಒಂದು ಒಳ್ಳೆ ಹೆಸರು ಮಾಡಬೇಕು ಅಂತ ಒಂದು ಆಸೆಯಲ್ಲೇ ಬರ್ತಾರೆ. ಪಾಪ ಎಷ್ಟೇ ಕಷ್ಟಪಟ್ಟರು ಅದು ಕೈ ಹಿಡಿಯಲ್ಲ, ಕೆಲವೊಂದು ಸಲ ಹಾಗಾಗುತ್ತೆ. ಸೊ ಒಂದು basic education is very important, ಒಂದು ಫೌಂಡೇಶನ್. ನಾವು ಅದ್ರ ಮೇಲೆ ರಿಲೈ ಮಾಡದೆ ನಮ್ಮ ಪ್ಯಾಷನಿಗೋಸ್ಕರ ನಾವು ಆಕ್ಟ್ ಮಾಡ್ತೀವಿ ಅಂದಾಗ ಇನ್ಫ್ಯಾಕ್ಟ್ ಆಕ್ಟಿಂಗು ಇನ್ನೂ ಚೆನ್ನಾಗಿ ಬರುತ್ತೆ ಅವಾಗ. ಕ್ರಿಯೇಟಿವ್ ಫೀಲ್ಡ್ ಅಲ್ಲಿ ನಾವು ಪ್ಯಾಷನ್ ಆಗಿ ನಾವು ಏನು ಕಮಿಟ್ಮೆಂಟ್ ಇಲ್ಲದೆ, ಇವಾಗ ನನಗೆ ಇದಿಲ್ಲ ಅಂದ್ರೆ ಬೇರೆ ದಾರಿನೇ ಇಲ್ಲ ಅಂತ ಈ ಫೀಲ್ಡಿಗೆ ಬರೋರು ಅವ್ರ ಲೈಫ್ ಒಂಚೂರು ಇನ್ನಷ್ಟು ಕಷ್ಟಗಳು ಬರ್ತವೆ. ಸೊ I think
ಮೊದಲು ಶಿಕ್ಷಣ, ಆಮೇಲೆ
I think ಈ ಫೀಲ್ಡಲ್ಲಂತೂ ಮೊದಲು ಶಿಕ್ಷಣ, ಆಮೇಲೆ ಆಕ್ಟಿಂಗು ಕೈ ಹಿಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಇಂಡಸ್ಟ್ರಿಗೆ ಬಂದು 20 ವರ್ಷ ಆಯಿತು. ಅಲ್ಲಿ ಇಲ್ಲಿ ಬೇರೆ ಬೇರೆ ಫಿಲ್ಮ್ಸ್ ಎಲ್ಲ ಥರ ಮಾಡಿ, ಇನ್ಫ್ಯಾಕ್ಟ್ ನನ್ನ ಫಸ್ಟ್ ಸಿನಿಮಾ ತುಂಬಾ ಚೆನ್ನಾಗಿ ಓಡ್ತು. ಥಿಯೇಟ್ರಲ್ಲೇ 300 ಸಿನಿಮಾ ಓಡಿತ್ತು. ಅದೊಂದು ಮಲಯಾಳಂ ಸಿನಿಮಾ ಸರ್, ಅದು ನೋಟ್ಬುಕ್ ಅಂತ. Award winning director, national award winning director Roshan Andrews Udayanad Karam ಅಂತ ಮೋಹನ್ ಲಾಲ್ ಅವರಿಗೆ ಸಿನಿಮಾ ಮಾಡಿ ಅವರಿಗೆ ನ್ಯಾಷನಲ್ ಅವಾರ್ಡ್ ಸಿಕ್ಕಿತ್ತು. ಇದು ಅವ್ರ ಸೆಕೆಂಡ್ ಸಿನಿಮಾ ನನ್ನನ್ನು ಕಾಸ್ಟ್ ಮಾಡಿಕೊಂಡು ಫುಲ್ ಹೊಸ ಆನ್ಸಾಂಬಲ್. ಸೊ ಅದು ಆ ಕಾಲದಲ್ಲಿ 2006 ಅಲ್ಲಿ 3 to 4 crores budget almost. ಅಂದ್ರೆ ಮೋಹನ್ ಲಾಲ್ ಸರ್, ಮಮ್ಮೂಟಿ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡೋ ಅವಕಾಶ ಸಿಕ್ತು. ಹಾಗೆ ಒಂದೊಂದೇ ಸಿನಿಮಾ ಮಾಡ್ಕೊಂಡ್ ಬಂದೆ ಸರ್. ಇದು ಯೂಟರ್ನ್ ಅಂತ ಮಾಡಿದೆ ಪವನ್ ಕುಮಾರ್ದು. In fact, Pavan and me are friends, so ಹಾಗಾಗಿ ಮೋಸ್ಟ್ಲಿ ಆ ಕ್ಯಾರೆಕ್ಟರ್ಗೆ ಕಾಸ್ಟ್ ಮಾಡಿದ್ರು. ಅದಾದ್ಮೇಲೆ ನಮ್ಮ ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ಅವರ ಸಂಘ ಸಂಸ್ಥೆಗೆ ಒಂದು ಸಿನಿಮಾ ಮಾಡಿದ್ವಿ. ನಾನು, ನಾಗಾಭರಣ ಸರ್ ಎಲ್ಲ ಒಟ್ಟಿಗೆ ಸೇರಿ ಅವರ ನಿರ್ದೇಶನದಲ್ಲಿ ಒಂದು ಸಿನಿಮಾ ಮಾಡಿದೆ, ಕಾನೂರಾಯಣ ಅಂತ. ನಾನು, ಸೋನು ಗೌಡ main lead.
Okay sir, upcoming movies ಯಾವ್ದಿದೆ sir next?
ಸಮುದ್ರ ಮಂಥನ ಅಂತ ಒಂದು ಸಿನಿಮಾ ಇದೆ. ಅದು ಮೊನ್ನೆ ಅಷ್ಟೇ ಕುಂದಾಪುರದಲ್ಲಿ ಶೂಟಿಂಗ್ ಮುಗೀತು. ಹಾಗಾಗಿ ಅದು ಏಪ್ರಿಲ್ ರಿಲೀಸ್ ಅಂತ ಅನ್ಕೊಂಡಿದ್ದೀನಿ ಸರ್. ಅದಲ್ಲದೆ ಇನ್ನೊಬ್ರು ನಮ್ಮ ಚಂದ್ರಮೋಹನ್ ಅವರು ಡೈರೆಕ್ಟರ್, ಫಾರೆಸ್ಟ್ ಅಂತ ಒಂದು ಸಿನಿಮಾ ಮಾಡಿದ್ರು. ಚಿಕ್ಕಣ್ಣ, ರಂಗಾಯಣ ರಘುನೆಲ್ಲ ಆ ಸಿನಿಮಾದಲ್ಲಿ ಹಾಕೊಂಡು ಅವರೊಂದು ಸಿನಿಮಾಕ್ಕೆ ಈಗ ಡೇಟ್ ಕೇಳಿದ್ದಾರೆ. ಈಗ ಸದ್ಯಕ್ಕೆ ಸೀರಿಯಲ್ ಇಂದ ಸ್ವಲ್ಪ ದೂರ ಇದ್ದೀನಿ, ಯಾಕಂದ್ರೆ <laughs> ಸಿಕ್ಕಾಪಟ್ಟೆ ಟೈಮ್ ಕನ್ಸ್ಯೂಮಿಂಗ್. ಒಂದು ಸೀರಿಯಲ್ ಕಮಿಟ್ ಆದ್ರೆ, ಒಂದು ಒಳ್ಳೆ ಹೆಸರು ಮಾಡಿದ್ರೆ ಅದು ಗ್ಯಾರಂಟಿ ತಪ್ಪದೆ ಒಂದು 3 ವರ್ಷ ಓಡುತ್ತೆ ಅಂತ ಒಂದು ಅರ್ಥ. 3 ವರ್ಷದಲ್ಲಿ ನಮಗೆ ಸಿನಿಮಾ ಮಾಡೋ ಅವಕಾಶಗಳು ಸಿಗ್ತವೆ, ಬಟ್ ಟೈಮ್ ಮ್ಯಾನೇಜ್ಮೆಂಟ್ ಸಿಕ್ಕಾಪಟ್ಟೆ ಕಷ್ಟ ಆಗೋದ್ರಿಂದ ನೆಕ್ಸ್ಟ್ ಇಯರಿಗೆ ಏನಾದ್ರು ಪ್ಲಾನ್ ಮಾಡ್ಕೊಳ್ಳೋಣ ಅಂತ sir.
Okay.
Thank you, thank you.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಮೊದಲನೇದಾಗಿ ನಮಸ್ಕಾರ. ಮುಖ್ಯವಾಗಿ ಪತ್ರಕರ್ತರಿಗೆ, ವಾರ್ತಾ ಇಲಾಖೆಯವರಿಗೆ, ಟಿವಿ ಚಾನಲ್ನವರಿಗೆ ಎಲ್ಲರಿಗೂ ನಮಸ್ಕಾರ. ಹಾಗೂ ಮುಖ್ಯವಾಗಿ ನಮ್ಮ ಮ್ಯಾನೇಜ್ಮೆಂಟ್, ಮೊದಲನೇದಾಗಿ ನಮ್ಮ ಸ್ಕಂದ ಸರ್. ನಾವು ಅವ್ರನ್ನ ಮಾವರು, ನಂಗೆ ತುಂಬ ಪರಿಚಯ. ಅವರು ಕೇಳ್ಕೊಂಡೆ, ಅವ್ರ ಮಿಸ್ಸಸ್ ಅವ್ರಿಗೆ. ಇವತ್ತು ಆ್ಯಕ್ಚುಲಿ ಅವ್ರದ್ದು ಕಡೂರಲ್ಲಿ ಏನೋ ಇದಿತ್ತು, ಶೂಟಿಂಗ್ ಇತ್ತು. ಅದನ್ನು ಕ್ಯಾನ್ಸಲ್ ಮಾಡಿ ನನಗೋಸ್ಕರ ಪಾಪ ಟೈಮ್ ತಗೊಂಡು ಇವತ್ತು ಅವ್ರು ಬಂದಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಧನ್ಯವಾದಗಳು.
Thank you. ಒಂದು ಹೋಮ್ ಮಿನಿಸ್ಟ್ರಿಗೆ ಎಷ್ಟು ಪವರ್ ಇರುತ್ತಂತ ಇದೇ ವೈಫ್ ಥ್ರೂ ಹೇಳ್ಬಿಟ್ರು ಅಲ್ಲ.
ಮೇಡಮ್ಗೆ ಹೇಳ್ಸಿ.
ಬಟ್ ಗೋವಿಂದೇಗೌಡರಿಗೆ ಎಷ್ಟು ಒಳ್ಳೆ ವರ್ಚಸ್ ಇದೆ, so I couldn't miss this function.
ಹಾಗಾಗಿ ಅವರಿಗೆ ಆಮೇಲೆ ಮುಖ್ಯವಾಗಿ ನಮ್ಮ ಮ್ಯಾನೇಜ್ಮೆಂಟು ನಮಗೆ ಎಲ್ಲ ರೀತಿ ಸಪೋರ್ಟ್ ಕೊಡ್ತಾರೆ. ನಮ್ಮ ಶಶಿ ಸರ್ ಆಗ್ಬೋದು, ಸುಪ್ರಿಯಾ ಮೇಡಮು, ಲೋಕೇಶ್ ಅವರು, ಸುಜಾತ ಮೇಡಮು, ಗೀತಾ ಮೇಡಮ್, ಐದು ಜನ ಡೈರೆಕ್ಟರ್ಗಳಿದ್ದೀವಿ. ಎಲ್ಲರೂ ಗೋವಿಂದೇಗೌಡರು ವಯಸ್ಸಂದ್ರೆ ನಮಗೇನಿಲ್ಲ, ಅವರು ಕಾನೂನು ಪ್ರಕಾರವಾಗಿ ಒಳ್ಳೆಯ ರೀತಿಯಲ್ಲಿ ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತಿತ್ತು ನಮ್ಮ ಡೈರೆಕ್ಟರ್ ಬಗ್ಗೆ. ಹಂಗಾಗಿ ನಾವು ಒಳ್ಳೆ ರೀತಿಯಲ್ಲಿ ಇವತ್ತುವರೆಗೂ 8 ವರ್ಷದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಏನಾಗಿದೆ ಅಂದರೆ, ನಮ್ಮ ಮಧ್ಯಮ ಸ್ಕೂಲ್ ಇದೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ, ಈಗ ನಮ್ಮ ಪಕ್ಕದಲ್ಲಿ ಅಯ್ಯಪ್ಪ ಸ್ಕೂಲ್ ಇದೆ, ಮತ್ತು NPS ಪಕ್ಕದಲ್ಲಿ ಇದೆ, ಆರ್ ಅಶೋಕ್ ಅವ್ರದ್ದಿದೆ, ದೊಡ್ಡ ದೊಡ್ಡ ಸ್ಕೂಲ್ಗಳಿದೆ. ಅಂಥದ್ರಲ್ಲೂ ರಾಯಲ್ ಟೆಕ್ನೋ ಸ್ಕೂಲ್ಗೆ ಒಂದು ನೇಮ್ ಇದೆ ಅಂದರೆ 350, 360 ಸ್ಟೂಡೆಂಟ್ಸ್ ನಮ್ಮ ಹತ್ರ ಇದೆ ಇವಾಗ ಪ್ರೆಸೆಂಟು. ಹಿಂದೆಂಥ ದೊಡ್ಡ ಸ್ಕೂಲ್ಗಳಿದೆ, ಅಂಥದ್ರಲ್ಲೂ ನಮ್ಮ ಸ್ಕೂಲ್ ಬಗ್ಗೆ ಪ್ರೀತಿ, ವಿಶ್ವಾಸ, ನಂಬಿಕೆ. ಅದಕ್ಕಿಂತ ಹೆಚ್ಚಿನ ರೀತಿ ನಮ್ಮಲ್ಲಿ ಎಜುಕೇಷನ್ ಚೆನ್ನಾಗಿದೆ. ನಮ್ಮಲ್ಲಿ ಬಡವರಿಗೆ, ಮಧ್ಯಮ ವರ್ಗ, ಮತ್ತು ನಮ್ಮಲ್ಲಿ ಫೀಸು ತುಂಬ ಕಡಿಮೆ. ಬೇರೆ ಸ್ಕೂಲ್ಗೆ ಲಕ್ಷಾಂತರ ರೂಪಾಯಿ ಇದೆ, ನಮ್ಮಲ್ಲಿ ಆ ಥರ ಏನಿಲ್ಲ.
ಅಪಾರ್ಟ್ಮೆಂಟ್.
ಈಗ ಒಂದು ಸರ್, ನಮ್ಮ ಹತ್ರ ಬಡವರು ಸರ್, ಇವತ್ತು ನಾವು ಗಾರೆ ಕೆಲಸ ಹೋಗ್ತಿದ್ವಿ, ತುಂಬ ನನ್ನ ಮಕ್ಕಳು ಓದಲೇಬೇಕಂದಾಗ, ಆಯ್ತಮ್ಮ ಎಷ್ಟಮ್ಮ ಇದೆ ಸರ್, ಒಂದು 5,000 ಕಡಿಮೆ ಮಾಡಿ ಅಂದರೆ ಪ್ರತಿಯೊಬ್ಬ ಡೈರೆಕ್ಟ್ರು ಅವ್ರವ್ರಿಗೆ ಫೋನ್ ಕೊಟ್ಬಿಟ್ಟಿದ್ವಿ. ಬಡವರು ಅಂದರೆ ಒಂದು 5,000 ಡಿಸ್ಕೌಂಟ್ ಮಾಡ್ಕೊಟ್ಟಿದ್ವಿ. ಆ ಲೆವೆಲಲ್ಲಿ ನಾವು ಸಂಸ್ಥೆ ನಡೆಸ್ತಾ ಇದ್ದೀವಿ. ನಾವು ಯಾವ ಡೈರೆಕ್ಟ್ರು 10 ರೂಪಾಯಿ ಇವತ್ತು ಏನೋ ನಮ್ಮಿಂದ ನಾಲ್ಕು ಜನ ಒಳ್ಳೇದಾಗಬೇಕು ಅಂತ ಹೇಳಿ ನಾವು ಈ ಸಂಸ್ಥೆ ನಡೆಸ್ತಾ ಇದ್ದೀವಿ. ಮುಂದಕ್ಕೂ ನಿಮ್ಗೆ ಗೊತ್ತು, ನಾನು ಲಾಸ್ಟ್ ಟೈಮು ನಿಮ್ಗೆ ಹೇಳಿದ್ದೆ, ಸಿಬಿಎಸ್ಸಿನ ನಮ್ಮ ಈಗ ಪೇರೆಂಟ್ಸ್ಗಳೆಲ್ಲ ಸಿಬಿಎಸ್ಸಿ ಕೇಳ್ತಿದ್ದಾರೆ. ನಾವೀಗ ಏನು ಮಾಡಿದ್ದೀವಿ, ಈ ವರ್ಷದಿಂದ ಸಿಬಿಎಸ್ಸಿಗೆ ನಾವು ಅಪ್ಲೈ ಮಾಡಿದ್ದೀವಲ್ಲ ಡೆಲ್ಲಿಗೆ, ಈ ಸಿಬಿಎಸ್ಸಿ ಬುಕ್ಸ್ಗಳನ್ನ ನಾವು ಇವಾಗ ಈ ವರ್ಷ ಕೊಡ್ತಾ ಇದ್ದೀವಿ.
ಹ್ಞೂ. ಈ ವರ್ಷ.
ಹಾಂ.
ಈ ವರ್ಷದಿಂದ ಸರ್?
ಈ ವರ್ಷದಿಂದ ಈ ವರ್ಷ ಕೊಡ್ತಾ ಇದ್ವಿ ಅಲ್ಲಿ ಪ್ರೆಸೆಂಟ್. ಸಿಬಿಎಸ್ಸಿ ನಾವು ಈಗ ಇದು ಮಾಡ್ಬಿಟ್ಟಿದ್ದೀವಿ, ಏನೋ ಡಿಸ್ಟ್ರಿಬ್ಯೂಟ್ ಮಾಡ್ಬಿಟ್ಟಿದ್ವಿ.
ಹ್ಞೂ ಹ್ಞೂ.
ಸಿಬಿಎಸ್ಸಿನ ಡಿಸ್ಟ್ರಿಬ್ಯೂಟ್ ಮಾಡ್ಬಿಟ್ಟಿದ್ದೀವಿ. ಜೊತೆಗೆ ಏನಾಗಿದೆ, ನಾವು ಈಗ ಸಿಬಿಎಸ್ಸಿ ಕಾನೂನು ಪ್ರಕಾರ ಬರಲಿ ಯಾವುದು, ಈಗ ನಾವು ಈಗ 288 ಸ್ಕೂಲು ಸರ್ ಬೆಂಗಳೂರೊಳಗಡೆ 288 ಸ್ಕೂಲು ಸಿಬಿಎಸ್ಸಿ ಬುಕ್ಸ್ನೇ ಡಿಸ್ಟ್ರಿಬ್ಯೂಟ್ ಮಾಡೋದು. 288 ಸ್ಕೂಲ್ ಏನಿದೆ ಸ್ಟ್ಯಾಂಡರ್ಡ್ ಸ್ಕೂಲ್ ಬೆಂಗಳೂರೊಳಗೆ, ಇವತ್ತು ಸಾವಿರಾರು ಸ್ಕೂಲ್ ಬೆಂಗಳೂರಲ್ಲಿ ಇದೆ, ಲಕ್ಷಾಂತರ ಸ್ಕೂಲ್ ಇದೆ.
ಹ್ಞೂ ಹ್ಞೂ.
ಅದರಲ್ಲಿ ಕನ್ನಡ ಇನ್ಕ್ಲೂಡಿಂಗ್ ಸಿಬಿಎಸ್ಸಿ ಆ ಥರ ಬುಕ್ಸ್ಗಳನ್ನ ಕೊಡ್ತಾ ಇರೋದು 288 ಬೆಂಗಳೂರಲ್ಲಿ.
CBSE. ಆ 282 ನಿಮ್ಮದು ನಿಮ್ಮದು
ಎಂಟರಲ್ಲಿ ನಮ್ಮದು ಒಂದು ರಾಯಲ್ ಟೆಕ್ನೋ ಒಂದು 288ರಲ್ಲಿ ನಮ್ಮದು ರಾಯಲ್ ಟೆಕ್ನೋ ಒಂದು ಸ್ಕೂಲ್.
ಸಿಬಿಎಸ್ಸಿ ಪಠ್ಯಕ್ರಮ.
ಸಿಬಿಎಸ್ಸಿ ಬುಕ್ಸ್ಗಳನ್ನ ನಾವು ವಿತರಣೆ ಮಾಡಿ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿ ನೆಕ್ಸ್ಟ್ ಫ್ಯೂಚರ್ ಪ್ರತಿ ವರ್ಷ ಮಾಡ್ತೀವಿ ನಾವು. ಏನ ಪ್ರೋಗ್ರಾಮ್ ಆನ್ಯುವಲ್ ಡೇ ಪ್ರತಿ ವರ್ಷ ಮಾಡ್ತೀವಿ. ಈ ವರ್ಷ ನಮಗೆ ವಿಶೇಷತೆ ಅಂದ್ರೆ ನಮ್ಮ ಸ್ಕಂದ ಸರ್ ಬಂದಿದ್ದೆ ಒಂದು ವಿಶೇಷತೆ ನಮಗೆ.
ವಿಶೇಷ ಬಂದಿದೆ ಮಕ್ಕಳಿಗೆ ಇದು ಎಜುಕೇಷನ್ನಲ್ಲಿ ಏನಾರು ಡಿಫ್ರೆಂಟ್ ಚೇಂಜಸ್ ಏನಾದ್ರು ಕೂಡ ಮಾಡೋ ಮೂಮೆಂಟ್ ಅಂತ.
ಈಗ ನಾವು ರೆಗ್ಯುಲರ್ ಸ್ಟೇಟ್ ಸಿಲೆಬಸ್ ಇತ್ತಲ್ಲ, ಅದನ್ನ ಇವಾಗ ಸಿಬಿಎಸ್ಸಿ ಬುಕ್ಸ್ ಕೊಡ್ತಿದ್ದೀವಿ. ಅದನ್ನ ಮುಂದಕ್ಕೆ ಪರ್ಮಿಷನ್ ತಗೊಂಡೆ ಡೈರೆಕ್ಟ್ ಕೊಟ್ಬಿಡ್ತೀವಿ. ಈಗ ಆಲ್ರೆಡಿ ನಾವು ಪರ್ಮಿಷನ್ ಕೊಟ್ಟಿದ್ದೀವಿ ಸರ್, ಇನ್ನೂ ಅಲ್ಲಿ ಅಪ್ರೂವಲ್ ಡೆಲ್ಲಿಯಿಂದ. ಅದಕ್ಕೆ ನಾವೇನ್ ಮಾಡಿದೀವಿ, ಈ ಸರಿ ಸಿಬಿಎಸ್ಸಿ ಬುಕ್ ಈ ವರ್ಷನೇ ಕೊಡ್ತಾ ಇದೀವಿ, ಅಲ್ಲಿ ಕೊಟ್ಬಿಟ್ಟಿದೀವಿ, ಅದನ್ನೇ ಕಂಟಿನ್ಯೂ ಮಾಡ್ತೀವಿ. ಅದ್ರ ಪ್ರಕಾರ ಯಾವುದು ಸಿಬಿಎಸ್ಸಿ ಸರ್ ಈಗ.
ಟೋಟಲ್ ಇವಾಗ ಎಷ್ಟು ಜನ ಮಕ್ಕಳಿದ್ದಾರೆ ಸರ್ ನಿಮ್ಮ ಹತ್ರ?